ಚನ್ನರಾಯಪಟ್ಟಣ ಮನುಷ್ಯನಿಗೆ ಕಣ್ಣು ಅತ್ಯಮೂಲ್ಯವಾಗಿ ಬೇಕು ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ ಪಟ್ಟಣದ ಕೊಳದ ಬೀದಿಯಲ್ಲಿ ಹೊಸದಾಗಿ ನಿರ್ಮಿಸಿರುವ ಸಾಯಿ ನೇತ್ರ ಚಿಕಿತ್ಸಾಲಯವನ್ನು ಉದ್ಘಾಟಿಸಿ ಮಾತನಾಡಿ ಮನುಷ್ಯನ ದೇಹದಲ್ಲಿ ಪ್ರತಿಯೊಂದು ಅಂಗಾಂಗಗಳು ಕೂಡ ಅತ್ಯಮೂಲ್ಯವಾಗಿ ಬೇಕಾಗಿದೆ ಅದರಂತೆ ಕಣ್ಣು ಕೂಡ ಅತ್ಯಮೂಲ್ಯವಾಗಿ ಬೇಕಾಗಿದೆ ನಾವು ಮಾಡುವ ಕಾರ್ಯ ಬೇರೆ ಬೇರೆ ಆದರೂ ಕಣ್ಣಿನಲ್ಲಿ ಗ್ರಹಿಸುವ ವಿಷಯಗಳು ಬಹಳಷ್ಟು ಇದೆ ಮನುಷ್ಯನಿಗೆ ಕಣ್ಣಿನ ದೃಷ್ಟಿ ಬಹು ಮುಖ್ಯವಾಗಿ ಕೆಲಸ ನಿರ್ವಹಿಸುತ್ತದೆ ಅದರಲ್ಲೂ ತಾಲೂಕು ಮಟ್ಟದಲ್ಲಿ ಬೃಹತ್ ಕಣ್ಣಿನ ಚಿಕಿತ್ಸಾಲಯವನ್ನು ತೆರೆದಿರುವುದು ಒಂದು ರೀತಿಯ ಸಂತೋಷದ ವಿಚಾರ ಜಿಲ್ಲಾ ಮಟ್ಟಕ್ಕೆ ಮತ್ತು ಹೊರ ಜಿಲ್ಲೆಗಳಿಗೆ ತೆರಳಿ ಕಣ್ಣಿನ ಪರೀಕ್ಷೆ ಮತ್ತು ಶಸ್ತ್ರಚಿಕಿತ್ಸೆ ಏನು ಮಾಡಿಸಬೇಕಾಗಿತ್ತು ಆದರೆ ಇಂದು ಬೃಹತ್ ಮಟ್ಟದಲ್ಲಿ ಇಂತಹ ಕಣ್ಣಿನ ಚಿಕಿತ್ಸಾಲಯವನ್ನು ಪಾರಂಪಾರಂಭಿಸಿರುವುದು ಒಳ್ಳೆಯ ಸಂಗತಿಯಾಗಿದೆ ಎಂದರು ಇದೇ ಸಂದರ್ಭದಲ್ಲಿ ಡಾ ರಘು ಬಿಜೆಪಿ ಮುಖಂಡ ಅಣತಿ ಆನಂದ್ ತಾಲೂಕು ಮಾಜಿ ಬಿಜೆಪಿ ಅಧ್ಯಕ್ಷ ರವಿ ದಮನಿಂಗಲ ಬಿಜೆಪಿ ಮುಖಂಡರುಗಳಾದ ನಂಜುಂಡ ಕೇಶವ್ ಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು

ಹಾಸನ ಜಿಲ್ಲೆ ಶಾವಬೇಳ್ಗುಳ ವಿಧಾನಸಭಾ ಕ್ಷೇತ್ರ ಮತ್ತು ಚಂದ್ರಾಯಪಟ್ಟಣ ನಗರದಲ್ಲಿ ಸುಸಜ್ಜಿತವಾದಂತಹ ಸಾಯಿ ನೇತ್ರಾವಳಿ ಅಂತಕ್ಕಂಥದ್ದನ್ನು ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ ಬಹುಶಃ ಇಲ್ಲಿಂದ ಬೆಂಗಳೂರು ಮೈಸೂರು ಹಾಸನ ಹೋಗ್ತಕ್ಕಂಥದ್ರಿಂದ ದುಬಾರಿ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ನಮ್ಮ ರಘುರು ಮಾಲೀಕರು ಇವತ್ತು ಇಲ್ಲೇ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥ ಏಕೆಂದರೆ ದೂರದೃಷ್ಟಿ ಒಬ್ಬ ಬೇರೆಯವರು ಮಾಡಿ ಡಾಕ್ಟ್ರ್ಗಳಲ್ಲಿ ಇಡಬೇಕು ಒಬ್ಬ ಡಾಕ್ಟ್ರಾಗಿ ಆ ಸೇವೆ ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ ಹಾಗಾಗಿ ಒಬ್ಬ ಡಾಕ್ಟ್ರಾಗಿ ಒಂದು ಓನಾಗಿ ತೆಗೆದಾಗ ಏನಾಗುತ್ತೆ ಕನಿಷ್ಠ ದರದಲ್ಲಿ ಅವರಿಗೆ ಉತ್ತಮ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ಆ ಸೌಲಭ್ಯವನ್ನು ಈ ಭಾಗದ ಎಲ್ಲ ಜನ ಪಡ್ಕೊಳ್ಳಿ ಅಂತಕ್ಕಂಥದ್ದು ಯಾಕಂದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯ ಆರೋಗ್ಯಕ್ಕೆ ಪ್ರಥಮವೂ ಬೇಕಾಗಿರ್ತಕ್ಕಂಥ ಕಣ್ಣು ಕಣ್ಣಿಲ್ಲದೆ ಹೋದರೆ ಈ ಜಗತ್ತನ್ನೇ ನಾವು ನೋಡೋಕ್ಕಾಗಲ್ಲ ಈ ಜಗತ್ತನ್ನು ನೋಡಬೇಕು ಅಂದರೆ ದೂರದೃಷ್ಟಿ ನೇತ್ರ ಚಿಕಿತ್ಸೆ ಅಂತಕ್ಕಂಥ ಬಹುಮುಖ್ಯ ಹಾಗಾಗಿ ಇತ್ತೀಚಿನ ಇದರಲ್ಲಿ ನೇತ್ರ ಚಿಕಿತ್ಸೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಅದರ ಸದುಪಯೋಗವನ್ನು ಚಂದ್ರಪಟ್ಟಣದ ಎಲ್ಲ ಜನ ಪಡ್ಕೋಬೇಕು ಅಂತಕ್ಕಂಥದ್ದು ನಮಗೆ ಸಂದರ್ಭ